ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ, IPL 2024 ಇವತ್ತಿನಿಂದ ಶುರುವಾಗ್ತಾ ಇದೆ. ಸುಮಾರು ದಿನಗಳಿಂದ ಕಾಯ್ತಾ ಇದ್ವಿ, ಯಾವಾಗಪ್ಪ IPL ಶುರು ಆಗುತ್ತೆ ಅಂತ. IPL ಶುರು ಆಗ್ತಿರೋದು ಒಂದು ಖುಷಿ ಆದ್ರೆ, ಇನ್ನೊಂದು ಖುಷಿ ಏನಂತಂದ್ರೆ ಮೊದಲನೇ ಮ್ಯಾಚೇ blockbuster match. Chennai Super Kings versus ನಮ್ಮ ಪ್ರೀತಿಯ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ. RCB ಈ ಒಂದು ಮ್ಯಾಚ್ನ ಮೂಲಕ ತನ್ನ IPLನ ಶುರು ಮಾಡ್ತಾ ಇದೆ. ನಮಗೂ ಕೂಡ IPL ಶುರು ಆಗ್ತಾ ಇದೆ. ಇದಕ್ಕಿಂತ ಖುಷಿ ಇನ್ನೇನು ಬೇಕು ಅಲ್ವಾ? ಇವತ್ತು ಮ್ಯಾಚ್ ನಡೀತಾ ಇರೋದು ಚೆನ್ನೈನ ತವರು, ಅಲ್ಲಿ ಚೆಪಾಕ್ ಸ್ಟೇಡಿಯಂ ಚೆನ್ನೈನಲ್ಲಿ ನಡೀತಾ ಇದೆ ಈ ಮ್ಯಾಚು. ಒಂದು ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪ ಅಂತಂದರೆ, 2008ರ ನಂತರ ಚೆನ್ನೈನಲ್ಲಿ ನಮ್ಮ RCB CSKನ ಸೋಲ್ಸೇ ಇಲ್ಲ. ಅದನ್ನು ಆ ಒಂದು ರೆಕಾರ್ಡ್ನ ಮುರಿಯೋದೇ ಇವತ್ತಿನ ಮೊದಲ ಗುರಿ ಅಂತ ನನಗನ್ಸುತ್ತೆ. RCB ಗೆಲುವಿನ ಮೂಲಕ ಈ ಸೀಸನ್ನ ಆರಂಭ ಮಾಡಲಿ ಅನ್ನೋದು ನಮ್ಮೆಲ್ಲರ ಆಸೆ. ಹಾಗಿದ್ರೆ RCB ತಂಡ ಹೇಗಿದೆ ಅಂತ ನೋಡೋದಾದ್ರೆ, ಈ ವರ್ಷ ಗ್ರೀನ್ ಅವರು ಆ್ಯಡ್ ಆಗಿದ್ದಾರೆ ತಂಡಕ್ಕೆ, ಹೆಜಲ್ವುಡ್ ಅವರು ಹೊರಗೋಗಿದ್ದಾರೆ, ಸುಮಾರು ಜನ ಈ ಹರ್ಷಲ್ ಪಟೇಲ್ ಎಲ್ಲ ಇಲ್ವೇ ಇಲ್ಲ. ತುಂಬ ಒಂದಷ್ಟು ಕನ್ಫ್ಯೂಷನ್ಗಳಾಗುತ್ತೆ ಸ್ಕ್ವಾಡ್ನ ನೋಡಿದ್ರೆ. ನಮ್ಮ ಓವರ್ಸೀಸ್ ಪ್ಲೇಯರ್ಸು ಬ್ಯಾಟಿಂಗ್ನಲ್ಲಿ ಸೂಪರ್ ಆಗಿ ಇದ್ದಾರೆ ಅಂತ ಹೇಳ್ಬೋದು. ಫಾಫ್ ಡುಪ್ಲೆಸಿಸ್ ನಾಯಕ ಇದ್ದಾರೆ, ಮ್ಯಾಕ್ಸ್ವೆಲ್ಲು ಮತ್ತು ಗ್ರೀನ್ ಅವರು ಮೂರು ಜನ ನಮಗೆ ಓವರ್ಸೀಸ್ ಪ್ಲೇಯರ್ಸ್ ಬ್ಯಾಟಿಂಗ್ನಲ್ಲಿ ಸಿಗ್ತಾ ಇದ್ದಾರೆ. ಕೊಹ್ಲಿ ಅವರು, ಕಾರ್ತಿಕ್ ಮತ್ತು ರಜತ್ ಪಟಿದಾರ್ ವಾಪಸ್ ಆಗಿದ್ದಾರೆ. ಈ ಆರು ಜನ ಫಿಕ್ಸ್ ಅಂತ ಅನ್ಸುತ್ತೆ. ಅಲ್ಲಿ ಬೌಲಿಂಗಲ್ಲಿ ನೋಡೋದಾದ್ರೆ ಮೊಹಮ್ಮದ್ ಸಿರಾಜ್ ಫಿಕ್ಸ್ ಇದ್ದಾರೆ, ಮತ್ತು ವೈಶಾಖ್ ವಿಜಯ್ ಕುಮಾರ್ ಲಾಸ್ಟ್ ಇಯರ್ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು. ಹಾಗಾಗಿ ಇವರಷ್ಟು ಜನ ಅಲ್ಲಿ ಆಲ್ಮೋಸ್ಟ್ ಫಿಕ್ಸ್ ಅಂತ ಹೇಳ್ಬೋದು. ಆದರೆ ಉಳಿದ ಸ್ಪಿನ್ನರ್ಗಳು ಯಾರು, ಇವೆಲ್ಲ ಒಂದಷ್ಟು ಪ್ರಶ್ನೆಗಳು ಇದ್ದೇ ಇದ್ದಾವೆ. ಸ್ಪಿನ್ನರ್ಗಳಲ್ಲಿ ಕರಣ್ ಶರ್ಮಾ ಲೆಗ್ ಸ್ಪಿನ್ನರು ಅನುಭವಿ, ಅವ್ರನ್ನ ಆಡಿಸ್ತಾರ? ಮತ್ತು ಇನ್ನೊಂದು ಮಯಾಂಕ್ ಡಗಾರ್ ಇದ್ದಾರೆ, ಶಶಾಂಕ್ ಸಿಂಗ್ ಮುಂತಾದವರೆಲ್ಲ ಇದ್ದಾರೆ. ಇವರಲ್ಲಿ ಯಾರನ್ನ ಪಿಕ್ ಮಾಡ್ತಾರೆ ಅನ್ನೋದು ಒಂದು ಪ್ರಶ್ನೆ. ಬಟ್ ನಮ್ಮೆಲ್ಲರ ಆಸೆ ಏನಂತಂದರೆ, ನಮ್ಮ ಕನ್ನಡಿಗ ಮನೋಜ್ ಭಾಂಡಗೆ ಅವರು ಈ ಒಂದು ಅವಕಾಶ ಅವ್ರಿಗೆ ಸಿಗಬೇಕು ಅನ್ನೋದು 11ನಲ್ಲಿ. ಯಾಕೆಂದರೆ ನಿಮಗೆ ಗೊತ್ತು, ವಿಮೆನ್ಸ್ ಟೀಮಲ್ಲಿ ಶ್ರೇಯಾಂಕ ಪಾಟೀಲ್ ಯಾವ ರೀತಿ ಪರ್ಫಾರ್ಮ್ ಮಾಡಿ ಮಿಂಚಿದ್ದಾರೆ ಅಂತ. ನಮ್ಮ ಕನ್ನಡಿಗ ಅಲ್ಲಿ ಮನೋಜ್ ಭಾಂಡಗೆ ಒಂದು ಅವಕಾಶ ಕೊಟ್ಟರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ನೀಡ್ತಾರೆ ಅಂತ ನಂಬಿಕೆ ಇದೆ. ಮತ್ತೊಬ್ಬರು ವೈಶಾಖ್ ವಿಜಯ್ ಕುಮಾರ್ ಚೆನ್ನಾಗಿ ಅವ್ರು ಬೌಲಿಂಗನ್ನು ಮಾಡ್ತಾ ಇದ್ದಾರೆ. ಫ್ಯೂಚರ್ ಆಫ್ RCB ಅಂತ ನನಗೆ ಅನಿಸುತ್ತೆ. ಸಿರಾಜ್ ಅವರು ಒಳ್ಳೆ ಫಾರ್ಮ್ನಲ್ಲಿ ಇದ್ದಾರೆ, ಅದನ್ನು ಕಂಟಿನ್ಯೂ ಮಾಡಲಿ. ವಿರಾಟ್ ಕೊಹ್ಲಿ ಅವರು 2 ತಿಂಗಳ ನಂತರ ಕಾಂಪಿಟೇಟಿವ್ ಕ್ರಿಕೆಟ್ಗೆ ವಾಪಸ್ ಆಗ್ತಾ ಇದ್ದಾರೆ. ಅದು ಅವ್ರ ಮೇಲೆ ಕೂಡ ತುಂಬ ನಿರೀಕ್ಷೆಗಳಿದೆ. ಮ್ಯಾಕ್ಸಿ ಮೇಲೆ ತುಂಬ ನಿರೀಕ್ಷೆ ಇದೆ, ವರ್ಲ್ಡ್ ಕಪ್ನಲ್ಲಿ ಆಡಿದಂಥ ಇನ್ನಿಂಗ್ಸ್ಗಳು. ಮತ್ತು ಫಾಫ್ ಡುಪ್ಲೆಸಿಸ್ ಅವರು ಅಲ್ಲಿ ಸೌತ್ ಆಫ್ರಿಕನ್ ಲೀಗಲ್ಲೂ ಕೂಡ ಚೆನ್ನಾಗಿ ಆಡಿದ್ರು. ಗ್ರೀನ್ ಅವರು RCBಲಿ ಈ ಒಂದು ಜೆರ್ಸಿಲಿ ಯಾವ ರೀತಿ ಆಡ್ತಾರೆ ಅಂತ ಕಾದು ನೋಡಬೇಕಾಗತ್ತೆ. ದಿನೇಶ್ ಕಾರ್ತಿಕ್ ಅವರು ಇದು ತಮ್ಮ ಕೊನೆಯ ಸೀಸನ್ ಅಂತ ಹೇಳಿದ್ದಾರೆ ಮತ್ತು ಅವರು ತಮಿಳುನಾಡು ಆಟಗಾರರಾಗಿರೋದ್ರಿಂದ ಚೆನ್ನೈ ಪಿಚ್ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಅವ್ರ ಮೇಲೆ ಕೂಡ ತುಂಬ ನಿರೀಕ್ಷೆಗಳು ಇದ್ದಾವೆ. ಮತ್ತು ಇನ್ನೊಂದು ಪ್ಲೇಸ್ಗೆ ಅನುಜ್ ರಾವತ್ ಅವ್ರನ್ನ ಆಡಿಸ್ತಾರ ಅಥವಾ ಸುಯಾಶ್ ಪ್ರಭುದೇಸಾಯಿ ಅವ್ರನ್ನ ಆಡಿಸ್ತಾರ, ಇವೆಲ್ಲ ಪ್ರಶ್ನೆಗಳು ಇದೆ. ನಮ್ಮೆಲ್ಲರ ಆಸೆ ಮನೋಜ್ ಭಾಂಡಗೆ ಆಡಲಿ ಅಂತ. ಇವಿಷ್ಟು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಬಗ್ಗೆ ಸುದ್ದಿ. ಆದರೆ CSK ನೋಡೋದಾದ್ರೆ ತುಂಬಾ ದೊಡ್ಡ ಬದಲಾವಣೆ ಅಂತಂದ್ರೆ, MS Dhoni ಅವರು ಕ್ಯಾಪ್ಟನ್ಸಿನ ಬಿಟ್ಬಿಟ್ಟಿದ್ದಾರೆ. ಅವ್ರ ಬದಲು ಋತುರಾಜ್ ಗಾಯಕ್ವಾಡ್ ಅವರು ಕ್ಯಾಪ್ಟನ್ಸಿನ ತಗೊಂಡಿದ್ದಾರೆ. ಅದು ತುಂಬಾ ಹೊತ್ತು ಗೊತ್ತೇ ಇರಲಿಲ್ಲ, ನಿನ್ನೆ ಫೋಟೋ ಸೆಷನ್ ನೋಡಿದ್ಮೇಲೆ ಗೊತ್ತಾಗಿದ್ದು. ತುಂಬಾ ದೊಡ್ಡ ಬದಲಾವಣೆ ಅದು. ಹೇಗಾಗುತ್ತೆ ನೋಡಬೇಕು. ಹಿಂದೆ ಜಡೇಜಾ ಅವರಿಗೆ ಕ್ಯಾಪ್ಟನ್ಸಿ ಕೊಟ್ಟಾಗ ತುಂಬಾ ಸ್ಟ್ರಗಲ್ ಮಾಡಿದ್ರು CSK. ಈ ಸಾರಿ ಹಾಗಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗುತ್ತೆ. ಧೋನಿಯವರು ಕೇವಲ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿ ತಂಡದಲ್ಲಿ ಆಡ್ತಾ ಇದ್ದಾರೆ. 42 ವರ್ಷ ಧೋನಿ, ಅವ್ರ ಮೇಲೆ ಎಲ್ಲರೂ ಕಣ್ಣು ಇರುತ್ತೆ. ಮತ್ತೆ ಲಾಸ್ಟ್ ಇಯರ್ ಚೆನ್ನಾಗಿ ಆಡಿದಂಥ ಕಾನ್ವೆ ಅವರು ಇಂಜೂರ್ಡ್ ಆಗಿದ್ದಾರೆ. ಅವ್ರ ಬದಲು ರಚಿನ್ ರವೀಂದ್ರ ಇದ್ದಾರೆ, ಡೆರಿಲ್ ಮಿಚೆಲ್ ಇದ್ದಾರೆ, ಮೋಯಿನ್ ಅಲಿ ಎಂದಿನಂತೆ ಇದ್ದೇ ಇದ್ದಾರೆ.
ಮತ್ತು ನೀವು ನೋಡೋದಾದ್ರೆ ಅಲ್ಲೂ ಕೂಡ ದೀಪಕ್ ಚಾಹರ್ ಅವರಿದ್ದಾರೆ. ಮತ್ತು ಅಲ್ಲಿ ವಾಪಸ್ ಆಗಿರೋದು ಶರ್ದುಲ್ ಠಾಕೂರ್ ಅವರು. CSK ಪರ ತುಂಬ ಒಳ್ಳೆ ರೆಕಾರ್ಡ್ ಇದೆ ಅವರಿಗೆ, ಶರ್ದುಲ್ ಠಾಕೂರ್ ಅವರಿಗೆ. ಮತ್ತು CSK ನಿಮ್ಗೆ ಒಂದು ಅಂತಂದರೆ ಧೋನಿ ನಾಯಕತ್ವದಲ್ಲಿ ಎಂಥ ಟೀಮ್ ಕೊಟ್ಟರು ಚೆನ್ನಾಗಿ ಆಡಿಸ್ತಾ ಇದ್ರು. ಬಟ್ ಈ ವರ್ಷ ಋತುರಾಜ್ ಗಾಯಕ್ವಾಡ್ ಅವರಿದ್ದಾರೆ. ಜಡೇಜಾ ಅವರು ಯಾವತ್ತೂ ಮ್ಯಾಕ್ಸ್ವೆಲ್ನ ತುಂಬ ಕಾಡಿಸಿದ್ದಾರೆ. ಹಾಗಾಗಿ ಅವ್ರು ಯಾವ ರೀತಿ ಪರ್ಫಾರ್ಮ್ ಮಾಡ್ತಾರೆ ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ. ಈ ಒಂದು ಚೆನ್ನೈ ಪಿಚ್ನ ನೋಡೋದಾದ್ರೆ ಚೆಪಾಕ್ನಲ್ಲಿ ಈ ಪಿಚ್ನಲ್ಲಿ ಪ್ರತ್ಯೇಕವಾಗಿ ಸ್ವಲ್ಪ ಸ್ಪಿನ್ಗೆ ಜಾಸ್ತಿ ಸಪೋರ್ಟ್ ಮಾಡುತ್ತೆ. ಹಾಗಾಗಿ ಎರಡು ತಂಡಗಳು ಸ್ಪಿನ್ನರ್ಗಳು ತುಂಬ ಮುಖ್ಯ ಪಾತ್ರವನ್ನು ವಹಿಸ್ತಾರೆ. ಇವತ್ತಿನ ಮ್ಯಾಚು ಸೂಪರ್ ಆಗಿರೋದಂತೂ ಖಂಡಿತ. ನಿಮ್ಗೆ ಅನಿಸುತ್ತೆ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪರ ಯಾರು ಚೆನ್ನಾಗಿ ಆಡ್ಬೋದು, ಯಾರು ಹೆಚ್ಚು ವಿಕೆಟ್ಗಳನ್ನ ಪಡಿಬೋದು, ಯಾರು ಮ್ಯಾನ್ ಆಫ್ the match ಆಗ್ಬೋದು, ಇವೆಲ್ಲವನ್ನ ಕೆಳಗಡೆ ಕಾಮೆಂಟ್ನಲ್ಲಿ ತಿಳಿಸಿ. ಒಂದೊಳ್ಳೆ ಮ್ಯಾಚ್ನ ಮೂಲಕ ಈ ವರ್ಷದ IPL ಆರಂಭ ಆಗ್ತಾ ಇದೆ. ಇನ್ಮೇಲೆ ಪ್ರತಿ RCB ಮ್ಯಾಚ್ಗೆ ಸಾಧ್ಯ ಆದರೆ ಪ್ರತಿ ಮ್ಯಾಚ್ಗೂ ಮುಂಚೆ ಈ ರೀತಿ ವಿಡಿಯೋ ಮಾಡೋಂಥ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋಲಿ ಮತ್ತೆ ಸಿಗ್ತೀನಿ. ನನ್ನ ಹೆಸರು ಆದರ್ಶ.